ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ರವರಿಗೂ ಅವರು ಅನಧಿಕೃತವಾಗಿ ಕಟ್ಟಿಕೊಂಡಿರುವ ತಂಡವು ಚಿಕ್ಕಮಗಳೂರು ತಾಲೂಕು ರೈತ ಸಂಘದ ಪರ್ಯಾಯ ಸಂಘದಂತೆ ವರ್ತಿಸುತ್ತಿದ್ದು, ಚಿಕ್ಕಮಗಳೂರು ತಾಲೂಕಿನಲ್ಲಿ ಜಿಲ್ಲಾಧ್ಯಕ್ಷರು ರೂಪಿಸುವ ಯಾವುದೇ ಹೋರಾಟಗಳಿಗೂ ಮತ್ತು ನಿರ್ಣಯಗಳಿಗೂ ಚಿಕ್ಕಮಗಳೂರು ತಾಲೂಕಿನ ಸಹಮತ ಮತ್ತು ಬೆಂಬಲವಿರುವುದಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಗೌರವಾಧ್ಯಕ್ಷರಾದ ಕೃಷ್ಣೇಗೌಡ ತಿಳಿಸಿದರು.
ದಿನ ನಮ್ಮ ಜಿಲ್ಲಾಧ್ಯಕ್ಷರು ಮಹೇಶ್ ಅವರು ಜಿಲ್ಲಾಧ್ಯಕ್ಷರಾದ ಮೇಲೆ ಇಲ್ಲಿ ನಮ್ಮ ಚಿಕ್ಕಮಗಳೂರು ತಾಲೂಕಿನಲ್ಲಿ ಇಲ್ಲೇ ಕೆಲವು ಚಟುವಟಿಕೆಗಳನ್ನು ಮಾಡಿಕೊಂಡು ಕಾಲ ಕಳೀತಿದ್ದಾರೆ. ಬಿನ ಅವರ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಾಗ ಅಲ್ಲಿ ಜಿಲ್ಲಾಧ್ಯಕ್ಷರು ಒಬ್ಬನೇ ಆ ಸಭೆಯಲ್ಲಿ ಆಯ್ಕೆ ಮಾಡಿದ್ದು. ಎಲ್ಲ ತಾಲೂಕುಗಳಲ್ಲೂ ಸಮೇತ ಎಲ್ಲ ಸಂಘಟನೆಗಳು ಅಲ್ಲೇ ಕಾರ್ಯಕರ್ತರನ್ನು ಹುಟ್ಟಾಕಿ ಎಲ್ಲ ತಾಲೂಕಿನಲ್ಲಿ ಎರಡೆರಡು ಜನವನ್ನು ಸೇರಿಸಿ ಜಿಲ್ಲಾ ಸಮಿತಿಯಿಂದ ರಚನೆ ಮಾಡಬೇಕು ಅನ್ನತಕ್ಕಂಥದ್ದು ಆ ಸಂದರ್ಭದಲ್ಲಿ ನಾವೆಲ್ಲ ಅವರಿಗೆ ಭರವಸೆ ಕೊಟ್ಟಿದ್ವಿ. ಅದು ಆ ಒಪ್ಕೊಂಡು ಸಮೇತ ಅವರು ಯಾವುದೇ ಒಂದು ತಾಲೂಕಿಗೆ ಹೋಗಿ ಆ ಸಂಘಟನೆ ಮಾಡಿ ಆ ಸದಸ್ಯರನ್ನು ಕರ್ಕೊಂಡು ಬಂದು ಅಥವಾ ಜಿಲ್ಲಾಧ್ಯಕ್ಷರು ಪದಾಧಿಕಾರಿಗಳನ್ನು ಆಯ್ಕೆ ಮಾಡದೆ ಏಕಾಏಕಿ ಇಲ್ಲೇ ಇಡೀ ಒಂದು ಗುಂಪಲ್ಲಿ ಅವರೇ ಎಲ್ಲ ಸಮೇತ ಪದಾಧಿಕಾರಿಗಳನ್ನು ಜವಾಬ್ದಾರಿ ತಗೊಂಡು ಇವತ್ತು ಒಂದು ಭಾರಿ ತಪ್ಪು ನಡವಳಿಕೆಗಳನ್ನು ಜನಗಳಿಗೆ ಸಂದೇಶ ಕೊಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ರವರು ಅಧ್ಯಕ್ಷರಾದ ಮೇಲೆ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೂ ಕನಿಷ್ಠ ಒಂದು ಬಾರಿಯಾದರೂ ಭೇಟಿ ನೀಡುವಲ್ಲಿ ವಿಫಲ ಎಂದರು.
ಸೋಮವಾರ ನಾನು 10 ಗಂಟೆಗೆ ನಾನು ಆಫೀಸಿಗೆ ಬರ್ತೀನಿ, ನಾವೆಲ್ಲ ಪದಾಧಿಕಾರಿಗಳು ಕರೆದು ಮಾತಾಡ್ತೀವಿ ಅನ್ನತಕ್ಕಂಥ ಮಹೇಶ ಸಮೇತ ಅಧ್ಯಕ್ಷರು ಹೇಳಿದರು. ಆದರೆ ನಾವೆಲ್ಲ ಬಂದು ಕಾನೂನು ಸಮೇತ ಅವತ್ತು ಇಡೀ ಅಲ್ಲಿ ಹಾಜರಾಗಲಿಲ್ಲ. ಇಡೀ ಆವಾಗ ಪೂರ ನಮ್ಮನ್ನ ಮಿತಿಮೀರಿ ನಡ್ಕೊಂಡಾಗೆ ಆಯಿತು. ಆಮೇಲೆ ಅದು ನಮ್ಮ ಇಷ್ಟೇ, ಯಾರತ್ರ ಕರೆದ ತಕ್ಷಣ ನಾವು ಹೋಗ್ಬೇಕಾಗಿಲ್ಲ, ಹೀಗೆಲ್ಲ ಉಡಾಫೆ ಉತ್ತರಗಳನ್ನ ಅವ್ರ ಹತ್ರ ಮಾತಾಡ್ತಾರೆ. ಇದು ಯಾಕಾಗಿ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ರ ನಡವಳಿಕೆಗಳು ಎಲ್ಲ ಕೆಟ್ಟ ಮಾತು ಅಥವಾ ಒರಟಿನ ಮಾತಿನಲ್ಲಿ ಇನ್ನೊಬ್ಬರನ್ನ ನಿಂದಿಸ್ತಾರೆ ಇಲ್ಲ, ಗೌರವಿಸಿ ಅವರು ಮಾತಾಡೋದು ಯಾವ ಒಬ್ಬ ದೊಡ್ಡ ವ್ಯಕ್ತಿ ಆದ್ರೂ ಸಮೇತ. ಹಾಗಾಗಿ ನಾವು ಇದನ್ನು ಮಾಡ್ಕೊಂಡಾಗ ಆವಾಗ ಇವಾಗ ನಾವು ರಾಜ್ಯಾಧ್ಯಕ್ಷರು ಯಾವತ್ತು ಬರ್ತಾರೆ ಅನ್ನತಕ್ಕಂಥದ್ದು ಈಗ ಕಾದಿದ್ವಿ. ಈಗ ಅದಕ್ಕೋಸ್ಕರ ನಾವು ಇವರ ನಮ್ಮ ಬೆಂಬಲ ಕೊಟ್ಟಿದ್ವಲ್ಲ ಮೊನ್ನೆ, ಆ ಬೆಂಬಲವನ್ನು ವಾಪಸ್ ತಗೊಳ್ತಾ ಇದ್ದೀವಿ ಅಂತ. ಯಾಕಂದ್ರೆ ನಾವು ಏನು ಹೇಳದೆ ಕೇಳದೆ ಚಿಕ್ಕಮಗಳೂರು ತಾಲೂಕಿನ ಸಮಿತಿನೇ ಜವಾಬ್ದಾರಿ ಅವರು ವಿಚಾರನೆ ಮುಟ್ಟಿಸ್ತಾ ವಜಾ ಮಾಡೋದಂದ್ರೆ ಹೇಗೆ ಸರ್?
ಅಲ್ಲ, ಈಗ
ತಾಲೂಕಿನ ನಮ್ಮ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಭಾರಿ ಗಂಭೀರವಾಗಿ ದೊಡ್ಡ ಇಡೀ ಜನಗಳ ಮಧ್ಯೆ ಹೋಗಿ ಹೋರಾಟ ಮಾಡಿ ಅಥವಾ ಜನಗಳ ಸದಸ್ಯರು ಮಾಡಿ ಇಡೀ ಇವತ್ತು ಇಡೀ ನಮ್ಮನ್ನ ಒಂದು ಸಂಘಟನೆಗೆ ತುಂಬಾ ಒತ್ತು ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಹಿಂದಿನಿಂದ ಇದ್ದಾಗ ನಾವು 10 ಜನ ತರಕ್ಕಾಗಿರ್ಲಿಲ್ಲ, ಆದರೆ ಇವತ್ತು 1,000 ಜನ ಇಡೀ ಸದಸ್ಯರನ್ನು ಮಾಡಿದ್ದಾರೆ. ಮಹಿಳೆಯರು 100 ಜನ ಇದ್ದಾರೆ. ಹೀಗೆ ಇಡೀ ಅವರ ಮೇಲೆ ಒಂದು ಪ್ರೀತಿ ವಿಶ್ವಾಸದಲ್ಲಿ ಜನ ನಮ್ಮ ಸಂಘಟನೆಗೆ ಇವತ್ತು ಒಲವು ಕೊಟ್ಟು ಇವತ್ತು ಸೇರ್ಪಡೆಯಾಗಿ ಸಂಘಟನೆ ಪ್ರಬಲವಾಗಿ ಬೆಳೀತಾ ಇದೆ. ಇವತ್ತು ಈ ವಿಚಾರಗಳು ಆಗ್ತಾ ಇರೋದ್ರಿಂದ ನಮಗೆ ನೋಡಿದ್ರೆ ನಮಗೆ ತುಂಬಾ ನೋವಾಗ್ತದೆ. ಇದು ರೈತರಿಗೆ ಅಗತ್ಯ ಇದೆ, ರೈತ ಸಂಘಟನೆ ಪ್ರಬಲವಾಗಿ ಬೆಳಿಬೇಕಾಗಿದೆ. ಇಲ್ಲ ಅಂತಂದ್ರೆ ರೈತರ ಬಗ್ಗೆ ಕೇಳೋದೇ ಹೇಳೋದೇ ಇಲ್ಲ ಅಂತಕ್ಕಂಥ ಸ್ಥಿತಿ ಹೋಗುತ್ತೆ. ಇವರು ಇಲ್ಲೇ ಇಡೀ ತಾಲೂಕಿನಲ್ಲೇ ಇಡೀ ಇಲ್ಲ ಸಲ್ಲದ ಒಂದು ಇದನ್ನು ಮಾಡಿಕೊಂಡು ಅವರು ಗುಂಪುಗಾರಿಕೆ ಮಾಡ್ಕೊಂಡು ಕಾಲ ಕಳೆದ್ರೆ ಖಂಡಿತವಾಗಿ ನಮ್ಮ ರೈತ ಸಂಘಗಳನ್ನು ಕಟ್ಟಕ್ಕಾಗಲ್ಲ. ಆದ್ರಿಂದ ದಯವಿಟ್ಟು ಇಡೀ ಇದ್ರ ಬಗ್ಗೆ ಇವತ್ತು ರೈತ ಸಂಘ, ನಾವು ತಾಲೂಕು ರೈತ ಸಂಘ ಏನ್ ಹೇಳ್ತಾ ಇದೀವಪ್ಪ ಅಂದ್ರೆ, ಖಂಡಿತವಾಗ್ಲೂ ಅವರಿಗೇನು ನಾವು ಬೆಂಬಲ ಕೊಟ್ಟಿದ್ದೀವಿ, ಇಡೀ ಆ ಬೆಂಬಲವನ್ನ, ಅಧ್ಯಕ್ಷ ಸ್ಥಾನದ ಬೆಂಬಲವನ್ನ ನಾವು ವಾಪಸ್ ತಗೊಳ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಏನು ಚಟುವಟಿಕೆ ಮಾಡದೆ.
ಸುದ್ದಿಗೋಷ್ಠಿಯಲ್ಲಿ ಕಾಂತರಾಜ್, ಅರುಣಾಕ್ಷಿ, ಲಕ್ಷ್ಮಣ್ ರಾಜ್, ದುರ್ಗೇಶ್, ಗಣೇಶ್ ಗೌಡ ಉಪಸ್ಥಿತರಿದ್ದರು.